ಮಾಳೆ ನಿಂತ್ಕೊಳ್ಳಮ್ಮೆ, ನಿಂತ್ಕೊಳ್ಳೆ.
ಮಳೆ ನಿಂತ್ಕೊಳ್ಳಲೇ. ಮಾಳವ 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 ಎಲ್ಲಿಗೆ ಹೋಗ್ತೀಯ?
ಏನೇ ಸುಂಟ್ರು ಗಾಳಿ ತರ ಒಳ್ಳೆ ಬುರ್ರು ನೋಯ್ತಾ ಇದೆಯಲ್ಲ, ಸುಂಟ್ರು ಗಾಳಿ ತರ ಒಳ್ಳೆ ಬುರ್ರು ನೋಯ್ತಾ ಇದೆಯಲ್ಲ ಮೇ.
ಏನ? ಅಯ್ಯ ಬೇಗ ಬೇಗ ಬಾರೋ ಮಾರಯ್ಯ, ಗುಡಿಗೆ ಹೋಗಕ್ ಹೊತ್ತಾಯ್ತು.
ಸರಿ, ಯಾವ ಗುಡಿಗೆ ಹೊರಟೆ?
ಮಾರವ್ವನ್ ಗುಡಿಗೆ.
ಮಾರವ್ವನ ಗುಡಿಗೆ. ಮಾರವ್ವ ಆಯ್ತು, ದ್ಯಾವವ್ವ ಆಯ್ತು, ಮಾಯೆಯ ಮಾಯವ್ವ ಆಯ್ತು, ನೀನ್ ಯಾವಾಗ್ಲೇ ಅವ್ವ ಆಗೋದು?
ನಮ್ ಕೈನಲ್ಲಿ ಏನೈತೆ ಹೇಳಿರಿಯ? ಆ ದ್ಯಾವ್ರು ಕೊಡ್ಬೇಕು, ನಮಗಿಲ್ಲಿ ಉದುರ್ಬೇಕಪ್ಪ.
ಹೌದಾ?
ಆ
ಮೇ ಮಾಳೆ, ಇದೇ ಊರ್ ಜನಕ್ಕೆ ನಾನು ಅಪ್ಪ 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 ಅನ್ಕೊಂಡೆ ನನ್ನ ಜನ್ಮ ಎಲ್ಲ ಮುಗಿದೋಯ್ತು. ಆದ್ರೆ ನಾನ್ ಮಾತ್ರ ಅಪ್ಪ ಆಗೋ ಕಾಲ ಬರ್ಲೇ ಇಲ್ವಲ್ಲೇ.
ಓಹೋ, ಅಂದ್ರೆ ನೀನ್ ಅಪ್ಪ ಅನ್ನಿಸ್ಕೊಳ್ದೇ ಇರೋದಕ್ಕೆ ನಾನ್ ಕಾರಣ ಅಂತ ಹೇಳ್ತಾ ಇದೀಯಾ?
ಹಾ, ಮತ್ತೆ
ನಂದು ಈಟಯ್ಯ, ನಿಂದೆ ಈಟಗ್ಲ.
ಹಾ
ನಾನು ಮಾಡೋ ಪ್ರಯತ್ನ ಎಲ್ಲ ಮಾಡಿದ್ದೀನಿ, ಒಂದನ್ನು ಬಿಟ್ಟಿಲ್ಲ ಗೊತ್ತಾ?
ಅಲ್ಲ ಕಣಮ್ಮಿ ಮಳೆ, ಹಗಲು ರಾತ್ರಿ ಇಂದನೆ ಬಿಡ್ದೇನೆ ಪ್ರಯತ್ನ ಮಾಡ್ತಾ ಇರೋನು ನಾನು, ನೀನೇ ನಮ್ಮಿ ಪ್ರಯತ್ನ ಮಾಡ್ತಾ ಇದೀಯೇ?
ಆ ಹಗಲು ರಾತ್ರಿ ಪ್ರಯತ್ನ ಏನಪ್ಪ ಅದು ಪ್ರಯತ್ನ ಮಾಡಿದ್ದು ನೀನು?
ಹಾ ಹಾ ಮತ್ತೆ
ಒಂದ ಎರಡ ಹೇಳ್ತೀನಿ ಲೆಕ್ಕ ಹಾಕೋ.
ಹಾ ಆ
ಹನುಮಪ್ ದೇವ್ರಿಗೆ ಹಣ್ಣು ಕೊಟ್ಟೆ, ಬರ್ಮಪ್ ದೇವ್ರಿಗೆ ಎಣ್ಣೆ ಕೊಟ್ಟೆ, ಹೊಂಡದಾಗೆ ಅಂತ್ರ ಗಂಗೆ ಬಿಟ್ಟೆ, ಓಣ್ಯಾಗಿನ ಮಕ್ಳು ಬೆನ್ಮೇಲೆ ಬರೇ ಹಾಕ್ತೆ, ಹಾವು ತಿಂದೆ, ಚೇಳ್ ತಿಂದೆ, ಕೊನೆಗೆ ಗೋಡೆ ಮೇಲೆ ಹರಿಯೋ ಹಲ್ಲಿನೂ ತಿಂದೆ.
ಹಾ ಹಾ ಅಯ್ಯಪ್ಪ, ಅಯ್ಯೋ
ಆದ್ರೂ ನನಗೆ ಒಂದು ಮಗುನು ಉದುರ್ಲಿಲ್ಲ.
ಅಯ್ಯಯ್ಯಪ್ಪ. ಅಲ್ಲ ಕಣಮಿ, ಹೊಡೆದ್ರೆ ಬಾಯಿ ಮೇಲೆ ನಿನ್ ಮಾತು ಯಾರಾದ್ರೂ ಕೇಳಿಸ್ಕೊಂಡ್ರೆ ಬಾಯಿ ಮೇಲೆ ಬರ್ಗುಡ ಹಾಕಾರ ಕಣಮಿ. ಹಾವು ತಿಂದ್ರೆ, ಚೇಳ್ ತಿಂದ್ರೆ, ಕಪ್ಪೆ ತಿಂದ್ರೆ, ಪಲ್ಲಿ ತಿಂದ್ರೆ, ಬೀದಿಲಾಡು ಐಕ್ರ ಮೇಲೆ ಬರ್ಗುಡ ಹಾಕಿದ್ರೆ ಮಕ್ಳು ಹುಡ್ತವೆ ಅಂತ ಯಾವಳಮ್ಮಿ ಏಳು ಅಳ್ಕಲ್ ಟ್ರೆಂಡೆ.
ಏ ಯಾಕೆ ಹಂಗೆಲ್ಲ ಮಾತಾಡ್ತೀಯ? ಈ ತರ ಎಲ್ಲ ಮಾಡಿದ್ರೆ ಮಕ್ಳಾಯ್ತವೆ ಅಂತ ನಮ್ಮ ಅವ್ವನೇ ಹೇಳಿದ್ದು.
ನಿಮ್ಮ ಅವನ್ ನಿಮ್ಮ ಮೌನ ಅವಳು, ನಿಮ್ಮ ಮೌನ ಅವಳು, ಕರಿ ಕರಿ ಕೊಳ್ಳಿ ದೆವ್ವ.
ನನ್ ಬಗ್ಗೆ ಏನ್ ಬೇಕಾದ್ರೂ ಮಾತಾಡು, ನಮ್ಮವ್ವನ್ ಬಗ್ಗೆ ಮಾತಾಡಿದ್ರೆ ಮಾತ್ರ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಯಾವಾಗ ನೋಡಿದ್ರು ನಮ್ಮ ಅವ್ವನ್ ಬಗ್ಗೆ ಬೈತಾನೆ ಇರ್ತೀಯಲ್ಲ, ಅಂತದ್ ಏನ್ ಮಾಡಿದ್ಲು ನಮ್ಮವ್ವ ನಿನ್ಗೆ ಅಂತ?
ಆ ಏನ್ ಮಾಡಿದ್ಲು ಅಂತ ಕೇಳ್ತೀಯ?
ಆ
ಮೊನ್ನೆ ನೀನು ನಿಮ್ಮೂರ್ಗೆ ಮಾರಮ್ಮಂದು ತೆಂಬಿಟ್ಟಾರ್ತಿ ಇದೆ ಅಂತ ಹೋಗಿದೀಯಲ್ಲ, ಅವಾಗ ನೀನ್ ಕರ್ಕೊಂಡು ಬರೋಡಕ್ಕೆ ಅಂತ ನಾನು ತಯಾರಾದ್ನ.
ಹೋಗಿದ್ನಲ್ಲ. ಆ
ಆವಾಗ ನಿಮ್ಮ ಅವನ್ಗೆ ಕಪಾಲ್ ಬಾರಿಸುವಷ್ಟು ಕೋಪ ಬಂದಿತ್ತು ಗೊತ್ತಾ?
ಅಂತದೇನಪ್ಪ ಮಾಡಿದ್ಲು ನಮ್ಮವ್ವ ನಿಂಗೆ?
ಏನ್ ಮಾಡಿದ್ಲು ಅಂತಂತೀಯ?
ಆ ಆ
ಅಪ್ಪ ಅವತ್ ಬೆಳಿಗ್ಗೆ ಎದ್ದು ನಿನ್ನ ಕರ್ಕೊಂಡು ಹೊರಡೋಕೆ ಅಂತ ತಯಾರಾದ್ನ.
ಆ
ಆಗ ನೀ ಇನ್ನೂ ಮಲಗಿದೆ, ಹೊಟ್ಟೆ ಹೊಡಿತಾ. ನಿಮ್ಮವ್ವ ಬಂದು ಕೊತ್ತಿ ಅಡ್ಲಾದಂಗೆ ಅವ್ವ ಅತ್ತವ್ವ, ಆ ನಿಮ್ಮವ್ವ ಕೊತ್ತಿ ಹೇಳ್ದೇನೆ, ಇನ್ನೇನಿದೆ ನಾಯಿ.
ನಮ್ಮವ್ವನ್ ಯಾಕೆ ಕೊತ್ತಿ ಅಂದಿಯೇ? ನಿಮ್ಮವ್ವನು ಹಂಗೆ ಅಂತೀನ ನಾನು ಕೊತ್ತಿ ಅಂತ? ನಮ್ಮವ್ವನ್ ಸುದ್ದಿ ಬಂದ್ರೆ ಹೇಳಾಯ್ತು.
ಆ ಆಗ ಆಗ ಅಡ್ಲ ಬಂದ್ಲೆ ಸ್ವಲ್ಪ ಎತ್ತವ ಮಾಡ್ಕತೀನಿ ಹಿಂದೆ.
ಹಾ
ನಮಸ್ಕಾರ ನಮಸ್ಕಾರನ ನಮಸ್ಕಾರನ. ಆಮೇಲೆ ಏನ್ ಮಾಡಿದ್ಲು ಗೊತ್ತಾ?
ಏನ್ ಮಾಡದ್ಲು?
ಲಬ್ಬ ಲಬ್ಬನ ಬಾಯ ಬಡ್ಕೊಂಡು ಅಯ್ಯೋ ಬನ್ರಪ್ಪ ನನ್ನ ಅಳಿಮಯ್ಯ ಕಾಲು ಹಿಡ್ದು ಎಳೀತಾವ್ರಿ ಅಂತ ಬಡ್ಕೊಂಬಿಡೋದ. ಆ ಗೊಡೋಗಿ ಭದ್ರವಾಗಿ ಮುತ್ತೆ ನಿಮ್ಮವನ್ ಬಾಯಿನ. ಇಲ್ಲ ಅಂದಿದ್ರೆ ನನ್ ಜೀವವ ತೆಗಿಸ್ಬಿಡ್ತಾ ಇದ್ಲು ಗೊತ್ತಾ ನಿಮ್ಮವ್ವ. ಆಗ ಅನ್ಕಂಡೆ ಎಂತ ದಡ್ ಮುಂಡೆದು ನಿಮ್ಮವ್ವ ಅಂತ.
ಏನಂತ? ಹ್ಮ್, ನೀನ್ ಎಂತವನು ಅಂತ ಗೊತ್ತಿಲ್ವಾ?
ಆ
ಎಂತ ಬರ್ಗೆಟ್ ಕಾಲದಲ್ಲಿ ಹುಟ್ಟಿದೀಯ ನೀನು, ಬರ್ಗೆಟ್ ನನ್ ಮಗ ಅಂತ ನಂಗ್ ಗೊತ್ತಿಲ್ವಾ? ರಸ್ತೆನಾಗೆ ಕಸ ಗುಡ್ಸುವಾಗ ಒಂದ್ ಎಣ್ಣೆ ಹೋದ್ರುನು ಜೋಲ್ಸೂಸ್ಕೊಂಡು ಅದನ್ನೇ ನೋಡ್ತೀಯಾ?
ಆ
ಇವ ಹೆಣ್ ನೋಡಕ್ಕೆ ಮನೆಗ್ ಬಂದಾಗ ಹೆಣ್ಣು ನಾನು ನಿಂತ್ಕೊಂಡಿದೀನಿ, ಇವ ನನ್ ನೋಡ್ತಾ ಇಲ್ಲ, ಹಿಂದ್ಗಡೆ ಬಾಕ್ಲತ್ರ ನಿಂತ್ಕ ಸನ್ನೆ ಮಾಡ್ತಾವ್ನೆ. ಹೆಣ್ಣು ಇಲ್ಲಿದೀನಿ, ಬಾಕತ್ ಕಡೆ ನೋಡ್ಕೊಂಡು ಯಾಕೆ ಸನ್ನೆ ಮಾಡ್ತಾವ್ನೆ ಅಂತ ತಿರುಗ್ ನೋಡಿದ್ರೆ ಅಲ್ಲಿ ನಮ್ಮವ್ವ ನಿಂತ್ಕೊಂಡು ನುಲಿತಾವಳೆ. ಆವಾಗ್ಲೇ ಗೊತ್ತಾಗಿದ್ದು ಇದಕ್ಕೆ ಫಸ್ಟ್ ಹ್ಯಾಂಡ್ಗಿಂತ ಸೆಕೆಂಡ್ ಹ್ಯಾಂಡ್ ಮೇಲೆ ಕಣ್ಣು ಜಾಸ್ತಿ ಅಂತ. ಯಾಕೆ ಹೇಳಿ, ಅನುಭವ ಅಲ್ತಾನೆ ಜಾಸ್ತಿ ಇರೋದು. ಮೊನ್ನೆ ಜಾತ್ರೆಗೆ ಹೋಗಿದ್ದಾಗ ಆಗಿದ್ದಿಷ್ಟೇ ಕಣ್ರವ, ನಮ್ಮವ್ವ ಅಜಾರ್ದಾಗ ಕೂತಿದ್ಲು. ಇವ್ರು ಬಂದ್ಬಿಟ್ಟು ಅತ್ಯವ ನಿನ್ ಸೀರೆ ನೆರಿಗೆ ನಮ್ ಯಾಕೆ ಎತ್ಕೋ, ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ತೀನಿ ಅಂತ ಹೇಳೋದನ್ನ ಬಿಟ್ಬಿಟ್ಟು ಸೀದಾ ಬಂದ್ಬಿಟ್ಟು ಅತ್ಯವ ನಿಂದು ಮ್ಯಾಕ್ ಎತ್ಕೋ ನಾ ಮಾಡ್ತೀನಿ ಅಂದ್ರೆ ಬಿಟ್ಬಿಟ್ಟಾಳ ನಮ್ಮವ್ವ. ಆ ಏನ್ ಅಷ್ಟು ಬುದ್ಧಿ ಇಲ್ಲ ಅಂತ ತಿಳ್ಕೊಂಡಿದ್ಯಾ ನಮ್ಮವ್ವಂಗೆ?
ಆ ಅಷ್ಟು ಬುದ್ಧಿ ಇದ್ದೀರಿ ಯಾಕಮ್ಮಿ ನಿಮ್ಮವ್ವ? ಹಾವು ತಿನ್ನು, ಚೇಳ್ ತಿನ್ನು, ಕಪ್ಪೆ ತಿನ್ನು, ಅದ್ ತಿನ್ನು, ಇದ್ ತಿನ್ನು ಅಂತಂತಿದ್ಲು.
ಅನ್ ಅಲ್ಲ, ಇಲ್ಲಂತೂ ಮಕ್ಳಾಗ್ಲಿಲ್ಲ, ಹಂಗಾದ್ರೂ ಆಯ್ತವೇನೋ ಅಂತ.
ಅಲ್ಲ ಕಣಮಿ, ಆ ಅಲ್ಲ ಈಸ್ಕೀಸ ಮೈಗೇರಿ ಆ ಹಾವು ತಿಂದು ಕಪ್ಪೆ ತಿಂದು ಚೇಳ್ ತಿಂದು ಮಕ್ಕಳ ನಡಿಕೆ ನೀ ಏನ್ ಅದ್ಗಿದ್ದೀನ್ ಜಾತಿ ಅವಳೇನೆ ಅಡ್ನಾಡಿ ಈಸ್ಕೀಸ ಮೈಗೇರಿ ಸತ್ಗಿತ್ ಹೋಗ್ಬಿಟ್ಟಿಯ. ಆಮೇಲೆ ನಾನು ನೀನು ಇನ್ನು ಜೋಡಿಯಾಗಿ ಎಷ್ಟು ನಾಟಕ ಮಾಡ್ಬೇಕೇ?
ಹೋಗ ಮುದೇವಿದೆ. ಸತ್ರೆ ಸಾಯ್ತೀನಿ ಹೇಳು, ಮಕ್ಳಿಲ್ದೆ ಬಂಜೆ ಅಂತ ಅನ್ನಿಸ್ಕೊಳಕ್ಕಿಂತ ಸಾಯದೆ ಎಷ್ಟೋ ಮೇಲು.
ಅಯ್ಯೋ ಅಯ್ಯೋ,
ಒಂದಂತೂ ನೆನ್ಪಿಟ್ಕ, ಸಾಯೋದ್ರೊಳಗೆ ಒಂದ್ ಮಗುನ ಉದುರಿಸ್ಬಿಟ್ಟೆಯ ಸಾಯೋದು.
ಅಲ್ಲ ಕಣೆ, ನೀನ್ ಸತ್ರೆ ಹೆಂಗೆ ಮಕ್ಳು ಹುಡ್ತವೆ? ಆ ನೀನ್ ಸತ್ ಮೇಲೆ ಹೆಂಗೆ ಮಕ್ಳು ಹುಡ್ತವೆ?
ಆ ಆ
ಹಂಗಾದ್ರೆ ಚಿನ್ನ ನನ್ನ ಇನ್ನೊಂದ್ ಮದ್ವೆ ಆಗು ಅಂತಂತೀಯ?
ಕಟ್ಕೊಂಡಿರೋ ಒಬ್ಳಿಗೆ ಇಲ್ಲಿ ಮಗ ಹುಡ್ಸೋ ಯೋಗ್ಯತೆ ಇಲ್ಲ ಇವನ್ಗೆ. ಅವಳನ್ನ ಕರ್ಕೊಂಬಂದ್ ಅದೇನ್ ಕಿಸ್ತಾರ ಹಾಕ್ಬಿಟ್ಟನ ಕಾಣೆ. ಕರ್ಕಬಾ ಕರ್ಕಬಾ, ಅದ್ ಯಾವಳನ್ನ ಕರ್ಕಬತ್ತೀಯ ಕರ್ಕಬಾ. ನಾನೇನ್ ಸತ್ತು ಯಾರ ಸ್ವರ್ಗ ಕೊಂಟೋಗಲ್ಲ, ಅಲ್ಲೇ ನಮ್ಮನೆ ತೊಲೆ ಮೇಲೆ ನೇತಾಕೊಂಡಿರ್ತೀನಿ. ನೀನು ನಿನ್ ಹೆಂಡ್ರು ಮನೆ ಬಾಕ್ಲ ಹತ್ರ ಬರ್ಬೇಕು. ಹಂಗೆ ಮಡಗ್ಬಾರ್ದ ಜಾಗದಲ್ಲಿ ಕಾಲ್ ಮಡಗ್ಬಿಟ್ಟು ಹೊಸ್ಕಾಕ್ಬಿಡಲ್ವಾ, ಅವಾಗ ಹುಡುಕ್ಬೇಕು ನನ್ ಗಂಡಂದೆಲ್ಲಿ ನನ್ ಗಂಡಂದೆಲ್ಲಿ ನನ್ ಗಂಡಂದೆಲ್ಲಿ ಅಂತ. ಆ ಬೊಂಬುಟ ಬಾ, ಮನೆ ಬಾ, ನಿನ್ ಮದ್ವೆ ನಾ ಮಾಡ್ತೀನಿ ಬಾ.
ಏ ನಡಿಯಮ್ಮಿ, ಮದ್ವೆಯ ನೀನ್ ಮಾಡ್ತೀಯೋ ನಾನ್ ಮಾಡ್ತೀನೋ ಮುಂದಕ್ಕೆ ಗೊತ್ತಾಯ್ತದೆ. ನಡಿಯಮ್ಮಿ ಮಾಡಿ ನಡಿಯಮ್ಮಿ.
ಈಗ್ಲೇ ಗೊತ್ತಾಗ್ತಾ ಇರೋದು ಮುಂದಕ್ ಬೇರೆ ಗೊತ್ತಾಯ್ತದಂತೆ.
ಆ ಸರಿ ನಡಿಯಮ್ಮಿ.
ಹೋಗು, ನಮ್ಮ ಅಮ್ಮನ್ ಮನೆಗೆ ಹೋಯ್ತೀನಿ, ನೀನು ಬೇಡ, ನಿನ್ ಸಾವಾಸನೂ ಬೇಡ ನನ್ಗೆ.
ಬಾ ಮೇಲೆ, ಬಾ ಮೇಲೆ.
ಬರಲ್ಲ, ಹೋಗು, ಬೇಡ. ಅದ್ ಯಾವಳ್ಳ ಕರ್ಕೊ ಬರ್ತೀನಿ ಅಂದಲ್ಲ, ಕರ್ಕೊ ಬರೋ.
ಏ ಬೇಡ ಬಾಮಿ.